ಇಚ್ಛೆ ಪಡ್ತಾನೆ. ಅಂಕಲಿ ಅಡವಿ ಸಿದ್ದೇಶ್ವರ 770 ವರ್ಷ ಬದುಕಿದ್ರು ಅನ್ನೋದನ್ನು ಪೂಜಾರಿ ಹೇಳ್ತಾ ಬಂದಿದ್ದಾರೆ. ಅವರ ಜೀವನದಲ್ಲಿ ಆಗಿರ್ತಕ್ಕಂಥ ಲೀಲೆಗಳ ಬಗ್ಗೆ ಎರಡು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾನೆ. ನೋಡಿ, ಇವತ್ತು ಅವರ ಲೀಲೆಯೊಳಗೆ ಆಗ್ತಕ್ಕಂಥ ಪ್ರಸಂಗ. ಇವತ್ತು ಮದುವೆ ಆಗಿರ್ತಕ್ಕಂಥ ಒಬ್ಬ ಶ್ರೀಮಂತ ಹೆಣ್ಮಗಳಿಗೆ ಅಂಕಲಿ ಅಡವಿ ಸಿದ್ದೇಶ್ವರ ಮಠದಲ್ಲಿರ್ತಕ್ಕಂಥ ಪೂಜಾರ ದರ್ಶನಕ್ಕಾಗಿ ಬರ್ತಕ್ಕಂಥ ಒಬ್ಬ ಹೆಣ್ಮಗಳು ಮದುವೆಯಾಗಿ 10-12 ವರ್ಷ ಆಗಿರ್ತೈತಿ. ಆದಂಥ ಸಂದರ್ಭ ಒಳಗೆ ಮಕ್ಕಳಾಗಿರೋದಿಲ್ಲ. ಶ್ರೀಮಂತಿಕೆ ಇರ್ತೈತಿ, ಭಾಳ ಶ್ರೀಮಂತಿಕೆ. ಅಷ್ಟೆಲ್ಲ ಶ್ರೀಮಂತಿಕೆ ಇರ್ತಕ್ಕಂಥ ಆ ಹೆಣ್ಮಗಳಿಗೆ ಮಕ್ಕಳಾಗಿರೋದಿಲ್ಲ. ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, 10-12 ವರ್ಷ ಆದರೂ ಸಹ ಮಕ್ಕಳಾಗದೇ ಇರ್ತಕ್ಕಂಥ ಪ್ರಸಂಗದೊಳಗೆ ಪೂಜಾರನ ಭೇಟಿ ಆಗಬೇಕು, ದರ್ಶನ ಮಾಡ್ಕೋಬೇಕು, ಅವ್ರ ಕಡೆಯಿಂದ ಆಶೀರ್ವಾದ ಪಡ್ಕೋಬೇಕಂತೇಳಿ ಮಠಕ್ಕೆ ಹೊಕ್ಕಾಳೆ. ಎಲ್ಲಿ? ಅಂಕಲಿ ಅಡವಿ ಸಿದ್ದೇಶ್ವರ ಮಠಕ್ಕೆ ಹೊಕ್ಕಾಳೆ. ಪೂಜಾರು ಕೂತಿರ್ತಾರೆ ಗದ್ಗಿ ಮೇಲೆ. ಮಠಕ್ಕೆ ಬಂದು ನೋಡಿ, ನೀವೆಲ್ಲ ಗೊತ್ತಿರ್ತೈತಿ. ಮಠಕ್ಕೆ ಎಂತ ಕೊಡ್ತೀರಿ? ಹಣ್ಣು ಹಂಪಲನ್ನ ಭಾಳ ಹಣ್ಣಾಗಿರ್ಬೇಕು, ಅವು ಕೊಳ್ತಿರ್ಬೇಕು, ತಿನ್ನಾಕಬಾರ್ದು, ಒಗ್ಯಾಕ ಬಂದಿರಬಾರ್ದು. ಇಂಥವು ಕೊಡೋ ಜನ ಭಾಳ ಅದಾರ. ಈ ಕಡೆ ಏನಿಲ್ಲ, ನಮ್ಮ ಕಡೆ ಭಾಳ ಜನ ಅದಾರ. ಅವಾಗ ಹಣ್ಣನ್ನು ಒಬ್ಬ ಭಕ್ತ ಕೊಟ್ಟೋಗಿದ್ದ, ಬಾಳೆಹಣ್ಣು ಅಥವಾ ಸೇಬೋನೋ ಏನೋ ಕೊಟ್ಟಿದ್ದ. ಭಾಳ ಹಣ್ಣಾಗಿದ್ದು, ಭಾಳ ಅಂದ್ರೆ ಭಾಳ ಹಣ್ಣಾಗಿದ್ದು. ಆ ಹಣ್ಣು ಯಾವ ರೀತಿ ಆಗಿತ್ತು ಅಂದರೆ, ಇನ್ನೊಂದು ತಾಸು ಇನ್ನೊಂದು ದಿವ್ಸ ಬಿಟ್ಟರೆ ಕೊಳೆತು ನಾರ್ತಿತ್ತು. ಅಂಥ ಹಣ್ಣನ್ನು ಪೂಜಾರಿಗೆ ಕೊಟ್ಟೋಗಿದ್ದ. ಆ ಹೆಣ್ಮಗಳು ಬಂದು, ಭಾಳ ಶ್ರೀಮಂತರ ಹೆಣ್ಮಗಳು ಬಂದು ನಮಸ್ಕಾರ ಮಾಡಿದ್ಲು. ಮಾಡಿ ಒಂದು ಮಾತು ಕೇಳ್ತಾಳೆ, ಯಪ್ಪ ನನಗೆ ಮದುವೆ ಆಗಿ 10-12 ವರ್ಷ ಆಗಿದೆ, ಮಕ್ಕಳಾಗಿಲ್ಲ, ಮಕ್ಕಳ ಭಾಗ್ಯ ಕೊಡು ಅಂತ ಕೇಳಿದ್ಲು. ಮಕ್ಕಳ ಭಾಗ್ಯ ಕೊಡು ಅಂತ ಕೇಳಿದ್ಲು. ಆದ್ರೆ ಆಯಿತು, ಪೂಜಾರಿ ಹೇಳಿದರು, ಪ್ರಸಾದ ತಗೊಂಬ ಕೊಡು ಆಗ್ತೈತಿ ಅಂತ ಹೇಳಿದ್ರು ಅವ್ರು. ಹೋದ್ಲು, ಪ್ರಸಾದ ಮಾಡಿಕೊಂಬಂದ್ಲು. ಅಜ್ಜಾರು ಕುತ್ಕೊಂಡಿದ್ರು. ಬಂದ್ಲು, ನಮಸ್ಕಾರ ಮಾಡಿದ್ಲು. ಅವಾಗ ಅಲ್ಲೇ ಇತ್ತು ಪ್ರಸಾದ, ಅಲ್ಲೇ ಇತ್ತು ಹಣ್ಣು. ಆ ಹಣ್ಣನ್ನು ಉಡಿಯೋದೊಳಗೆ ಹಾಕಿದ್ರು ಅವ್ರು. ಹಣ್ಣನ್ನು ಉಡಿಯೊಳಗೆ ಹಾಕಿದ್ರು. ತೊಗೊಂಡ್ಲು, ಹೊಂಟ್ಲಕ್ಕಿ. ಊರು ದಾಟಕತ್ತಿತ್ತು. ತೆಗೆದು ನೋಡಿದ್ಲು, ಸೆರಗಿನೊಳಗೆ ಹಾಕೊಂಡಿದ್ಲು, ಉಡಿಯೊಳಗೆ ಹಾಕೊಂಡಿದ್ಲು. ತೆಗೆದು ನೋಡಿದ್ಲು. ಅವು ಏನಾಗಿತ್ತಪ್ಪ ಅಂದರೆ, ಶ್ರೀಮಂತರ ಹೆಣ್ಮಗಳು ರೇಷ್ಮೆ ಸೀರೆ ಉಟ್ಕೊಂಬಂದಿದ್ಲು. ಆ ಹಣ್ಣು ಏನಾಗಿತ್ತಂದರೆ ಸೀರೆಗೆ ಹತ್ತಿತ್ತು. ಅದು ಸೀರೆಗೆ ಆ ರಸ ಹತ್ತಿತ್ತು. ನೋಡಿದ್ಲು, ಸೀರೆ ಹೊಲಸಾಗ್ತೈತಲ್ಲ ಅಂತೇಳಿ ಆ ಹಣ್ಣನ್ನು ತೆಗೆದು ಚೆಲ್ಲಿದ್ಲು. ಅಲ್ಲಿ ಚೆಲ್ಲಿಬಿಟ್ಲು. ಚೆಲ್ಲಿದ್ಲು, ಮನೆಗೆ ಹೋದ್ಲು, ಜೀವನ ನಡೆಸಿದ್ಲು. ಒಂದು ತಿಂಗಳಾಯ್ತು, 2 ತಿಂಗಳಾಯಿತು, ವರ್ಷ ಆಯ್ತು, 1.5 ವರ್ಷ ಆಯಿತು. ಇಷ್ಟೆಲ್ಲ ಆದ ಬಳಿಕ ಮತ್ತೆ ಮಠಕ್ಕೆ ಬಂದ್ಲು ಆಕೆ. ಮಠಕ್ಕೆ ಬಂದು ನಮಸ್ಕಾರ ಮಾಡಿದ್ಲು. ಅಜ್ಜರ ಮುಂದೆ ಕುತ್ಕೊಂಡ್ಲು, ಕಣ್ಣೀರು ಹಾಕಿದ್ಲು. ಒಂದು ಮಾತು ಕೇಳ್ತಾಳೆ, ಅಜ್ಜರ ಆಶೀರ್ವಾದ ಮಾಡಿದ್ರಿ, ಮಕ್ಕಳಾಕೋ ಅಂತೇಳಿ ಆಶೀರ್ವಾದ ಮಾಡಿದ್ರಿ, ಮಕ್ಕಳಾಗಲಿಲ್ಲ, ಹೆಂಗೆ ಮಾಡೋದು, ಏನು ಮಾಡೋದು, ನಿಮ್ಮ ಆಶೀರ್ವಾದ, ನಿಮ್ಮ ಮಾತು, ನಿಮ್ಮ ವಾಣಿ ಸುಳ್ಳಾತೇನೋ ಅಂತೇಳಿ ಆ ಅಜ್ಜನ ಕೇಳ್ತಾ ಇದ್ದಾಳೆ, ಅಡವಿ ಸಿದ್ದೇಶ್ವರನ ಕೇಳ್ತಾ ಇದ್ದಾಳೆ. ಅವಾಗ ಅಂದ್ರೆ ಅವರು, ಹೋಗು ಪ್ರಸಾದ ಮಾಡ್ಕೊಂಬ, ಹೋಗಿ ಪ್ರಸಾದ ಮಾಡ್ಕೊಂಬ ಅಂದರು. ಹೋದ್ಲು, ಪ್ರಸಾದ ಮಾಡ್ಕೊಂಡ್ಲು, ಬಂದ್ಲು. ಹೆಂಗ್ರಿ ಅಜ್ಜಾರ, ಹೆಂಗೆ ಮಾಡೋದು, ಏನು ಮಾಡೋದು ನೋಡಿ ನಿಮ್ಗೆ ಗೊತ್ತೈತಿ. ಮದುವೆ ಆಗಲಿ, ಮದುವೆ ಆದ ಬಳಿಕ 1 ವರ್ಷ, 2 ವರ್ಷ, 4 ವರ್ಷ ಒಳಗೆ ಮಕ್ಕಳಿಗೆ ಮೊಮ್ಮಕ್ಕಳು ಹುಟ್ಟಲಿಲ್ಲಪ್ಪ ಅಂದರೆ ಮತ್ತೊಂದು ಮದುವೆ ಆಗಕ್ಕೆ ನಿಲ್ತಾರೆ, ಮತ್ತೊಂದು ಮದುವೆ ಮಾಡಕತ್ತಾರೆ. ಆ ಹೆಣ್ಮಗಳು ಎಲ್ಲ ರೀತಿಯಾಗಿರ್ತಕ್ಕಂಥ ಶ್ರೀಮಂತಿಕೆ ಇರ್ತೈತಿ, ಆದರೆ ಮಕ್ಕಳಿಲ್ಲ ಅನ್ನೋ ದೃಷ್ಟಿಯಿಂದ ಮತ್ತೊಂದು ಮದುವೆ ಮಾಡಕ್ಕೆ ನಿಂತಾರ. ಹೆಂಗೆ ಮಾಡೋದು ಅಂದಾಗ ಅಜ್ಜಾರು ಹೇಳ್ತಾರೆ, ಮಠದೊಳಗಿರ್ತಕ್ಕಂಥ ಇಬ್ಬರು ಶಿಷ್ಯರನ್ನ ಕರ್ಕೊಂತಾರೆ, ಆ ಹೆಣ್ಮಗಳನ್ನ ಕರ್ಕೊಂತಾರೆ, ಹೋಗಕತ್ತಾರ, ಹೊರಡ್ತಾರೆ. ಅವಾಗ ಅವ್ರು ಮುಂದೆ ಮುಂದೆ ಹೋಗ್ತಿರ್ತಾರೆ, ಆಕಿ ಹೋಗ್ತಾಳೆ, ಶಿಷ್ಯರು ಹೋಗ್ತಿರ್ತಾರೆ. ಆ ಅಜ್ಜಾರು ಹೊಂಟಾರಲ್ಲ, ಗುರುಗಳು ಹೊಂಟಾರಲ್ಲ ಅಂತೇಳಿ ಎಲ್ಲ ಜನರು ಬೆನ್ನು ಹತ್ತಾರೆ, ಎಲ್ಲ ಜನರು ಬೆನ್ನು ಹತ್ತಾರೆ. ಎಲ್ಲಿ ಹೋಗ್ತಾರೆ ಅಂದರೆ ಸ್ವಲ್ಪ ಊರು ದಾಟೋದ್ರೊಳಗೆ ಹೋಗ್ತಾರೆ. ಅವಾಗ ಅಲ್ಲಿ ಏನಾಗಿರ್ತೈತೆ ಅಂದರೆ ಆಕೇನ ಪ್ರಸಾದವನ್ನು ಒಗೆದಿರ್ತಾಳಲ್ಲ, ಒಗೆದಂಥ ಪ್ರಸಾದೊಳಗೆ ಧೂಳು ಬಿದ್ದು ಕಸ ಬಿದ್ದು ತಿಪ್ಪಾಗಿ ಒಂದು ಮೊಣಕಾಲು ಮಠ ತಿಪ್ಪಾಗಿ ಬೆಳೆದಿರ್ತೈತಿ ಇರ್ತೈತಿ. ಅವಾಗ ಶಿಷ್ಯರ ಕಡೆಯಿಂದ ಅಡ್ಡಿಸ್ತಾರೆ, ಅದನ್ನು ಅಡ್ಡಿಸಿ ನೋಡ್ತಾರೆ. ಅಲ್ಲಿ ಏನಾಗಿರ್ತೈತೆ ಅಂದರೆ ವರ್ಷದ ಕೂಸಾಗಿ ಆ ತಿಪ್ಪೆಯೊಳಗೆ ಆಟ ಆಡ್ತಿರ್ತೈತಿ ತಿಪ್ಪೆ ಒಳಗೆ. ಅವಾಗ ಆಕೆ ಅಂತಾಳೆ, ಗಾಬರಿ ಹಾಕಾಳೆ, ಅನ್ಸ್ತಾಳೆ, ಹೋಗಿ ಅಪ್ಕೊಳಕ್ಕೆ ಹೊಕ್ಕಾಳೆ. ಅಜ್ಜ ರಸ್ತಾ ಹಚ್ತಾರೆ, ಆ ಮಗು ಹೋಗಿ ಬಾಳೆಹಣ್ಣು ಹಾಕತಿ, ಮತ್ತು ಜೋಳಿಗೆ ಹಾಕಿ ಮಠಕ್ಕೆ ಹೊಕ್ಕಾರ. ಅಂದರೆ ಗುರು ಕೊಟ್ಟಿರ್ತಕ್ಕಂಥದ್ದು, ನೀನು ಒಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಗುರು ಕೊಟ್ಟಿರ್ತಕ್ಕಂಥದ್ದು, ಗುರು ಒಲಿದ ಪಾದವನಿಟ್ಟಿದ್ದಾನೆ. ಈ ರಬಕವಿ ಬ್ರಹ್ಮಾನಂದ ಆಶ್ರಮಕ್ಕೆ ಪೂಜ್ಯ ಗುರುಸಿದ್ದೇಶ್ವರ ಸ್ವಾಮಿಗಳು ಒಲಿದ ಪಾದವನ್ನಿಟ್ಟಿದ್ದಾರೆ. ಈ ಕ್ಷೇತ್ರ ಏನಾಗೈತೆ ಅಂದರೆ ಸುಕ್ಷೇತ್ರ ಆಗೈತೆ, ಈ ಕ್ಷೇತ್ರ ಸುಕ್ಷೇತ್ರ ಆಗಿದೆ. ನೋಡಬೇಕು, ಒಂದು ಮಾತು ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ಇನ್ನೊಂದು ಲೀಲೆಗಳನ್ನು, ಪೂಜರ ಲೀಲೆಗಳನ್ನು ಇನ್ನೊಂದು ಹೇಳಿ ನಾನು ಮುಗಿಸ್ತಾ ಇದ್ದೇನೆ. ಭಾಳ ಸುಂದರವಾಗಿರ್ತಕ್ಕಂಥದ್ದು. ಯಾಕಂದರೆ ಒಂದು ಮಾತು ಹೇಳ್ತಾರೆ, ಗಾಳಿ ಬಿಟ್ಟಾಗ ತೂರಿಕೆರೆಯ ಗಾಳಿ ನಿಮ್ಮ ಅಧೀನವಲ್ಲವಯ್ಯ ಅಂತೇಳಿ ಹೇಳ್ತಾ ಇದ್ದಾರೆ. ಗಾಳಿ ಬಿಟ್ಟೈತಿ, ಯಾವ ಗಾಳಿ ಬಿಟ್ಟೈತೆ ಅಂದರೆ ವಿಚಾರ ಮಾಡಬೇಕು. ಈ ರಬಕವಿ ಅಂತಕ್ಕಂಥ ಗ್ರಾಮದೊಳಗ ಅಜ್ಞಾನವಂತಕ್ಕಂಥದ್ದನ್ನು ಓಡ್ದೋಡಿಸುವಂಥ ಸುಜ್ಞಾನದ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಗಾಳಿ ಬಿಟ್ಟೈತಿ. ಈ ಗಾಳಿಯೊಳಗೆ ನಮ್ಮ ಅಜ್ಞಾನವನ್ನು ಓಡ್ದೋಡಿಸುವಂಥ ಕೆಲಸ ಆದರೆ ಈ ಕಾರ್ಯಕ್ರಮ ಯಶಸ್ವಿ ಆಗಕ್ಕೆ ಸಾಧ್ಯವಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಭಾಳ ಸುಂದರವಾಗಿರ್ತಕ್ಕಂಥ ಇನ್ನೊಂದು ಲೀಲೆಯನ್ನು ಪೂಜರ ಅಂಕಲಿ ಯಡಿಸಿದ್ದೇಶ್ವರ ಲೀಲೆ ಒಂದನ್ನು ಹೇಳಿ ಮುಗಿಸ್ತಾ ಇದ್ದೇನೆ. ಏನು ಮಾಡ್ತಾ ಇದ್ದಾರೆ ಅಂದರೆ, ಪೂಜಾರ ಮಠದೊಳಗೆ ಕುತ್ಕೊಂಡಿರ್ತಾರೆ, ಮಠದ ಹೊರಗೆ ಕಟ್ಟೆ ಮೇಲೆ ಕುತ್ಕೊಂಡಿರ್ತಾರೆ. ಒಬ್ಬ ರೈತ ಆ ಕಡೆ ಬಂಡಿ ಒಳಗೆ ಗಾಡಿ ಒಳಗೆ ಏನು ಮಾಡ್ತಾನಂದರೆ ಜ್ವಾಳವನ್ನು ಹೇರ್ಕೊಂಡು ಬರ್ತಿರ್ತಾನೆ, ಜೋಳವನ್ನು ಹೇರ್ಕೊಂಡ್ ಬರ್ತಿರ್ತಾನೆ. ಹೇರ್ಕೊಂಡ್ ಬರುವಾಗ ಅಜ್ಜಾರು ಕೇಳ್ತಾರೆ, ಏನೋ ಅಂತ ಕೇಳ್ತಾರೆ, ಏನಪ್ಪ ಅವು ಅಂತ ಕೇಳ್ತಾರ. ಅವ ವಿಚಾರ ಮಾಡ್ತಾನೆ, ಜ್ವಾಳ ಅಂದ್ರೆ ಮಠಕ್ಕೆ ಕೊಡು ಅಂತಾರೆ, ದಾಸೋಹ ಕೊಡು ಅಂತಾರೆ, ಅಥವಾ ಕಟ್ಟಡಕಾರ ಏನಾರ ಬೇಕಾಗ್ತದೆ ಕೊಡು ಅಂತಾರೆ. ಅದಕ್ಕೆ ಒಂದ, ಏ ಜ್ವಾಳ ಇಲ್ರಿ, ಇದು ಕಣಿಕೆ ಐತಿ, ಜ್ವಾಳ ತೆಗೆದ ಬಳಕೆ ಹೊಟ್ಟಿರ್ತೈತಲ್ಲ, ಅದು ಹೊಟ್ಟೆಂಗ ಕಣಿಕೆ ಹೊಟ್ಟೆ ಐತ್ರಿ ಅಂತ ನಾವು ಆದ್ರೆ ಆಯ್ತು ಹೋಗಂತಾರ.
ಕೊಟ್ಟಿದ್ರು ಹೋಗು ಅಂತ ಹೇಳ್ತಾರೆ. ಆಯ್ತು ಅಂತೇಳಿ ಹೋದ, ಮನೆಗೆ ಹೋದ. ಮನೆಗೆ ಹೋಗಿ ನೋಡ್ತಾನೆ, ಏನೋ ಗಾಡಿ ಒಳಗೆ ಜ್ವಾಳ ತುಂಬಿದ್ನಲ್ಲ, ಆ ಜ್ವಾಳ ಎಲ್ಲ ಹೋಗಿ ಏನಾಗಿತ್ತು ಅಂದರೆ ಮನೆಗೆ ಹೋಗಿ ತೆಗೆದು ನೋಡ್ತಾನೆ, ಅಲ್ಲಿ ಜ್ವಾಳ ಇರಂಗಿಲ್ಲ, ಅಲ್ಲಿ ಹೊಟ್ಟಾಗಿರ್ತೈತಿ, ಜ್ವಾಳ ಸಹ ಹೊಟ್ಟಾಗಿರ್ತೈತಿ. ಯಾಕಂದರೆ ಒಬ್ಬ ಮಹಾತ್ಮರ ವಾಣಿ ಭಾಳ ದೊಡ್ಡದಾಗಿರ್ತಕ್ಕಂಥದ್ದು. ಅವಾಗ ಹೊಳ್ಳಿ ಬರ್ತಾನೆ, ಹೊಳ್ಳಿ ಬಂದು ಗಾಬರಿಯಾಗಿ ಕೇಳ್ತಾನೆ, ಅಪ್ಪಾರ ನನ್ನ ಪರಿಸ್ಥಿತಿ ಹಿಂಗಾಯಿತು, ನಾನು ನಿಮ್ಮೆದುರಿಗೆ ಸುಳ್ಳು ಹೇಳಿದೆ, ಜ್ವಾಳ ಇದ್ದು ಜ್ವಾಳ ಅಲ್ಲ ಕನಕಿ ಹೊಟ್ಟೆ ಅಂತ ಹೇಳಿದೆ, ಅದು ಮನೆಗೆ ಹೋಗೋರೊಳಗೆ ಜ್ವಾಳ ಹೋಗಿ ಕನಕಿ ಹೊಟ್ಟೆ ಆಗೈತಿ, ಹೆಂಗೆ ಮಾಡೋದು ಅಂದಾಗ ಅವ್ರು ಹೇಳ್ತಾರೆ, ಇಲ್ಲ ಅದೇನು ತಿಳ್ಕೊಬೇಡ, ಮನೆಗೆ ಹೋಗು ಅಂತಾರೆ. ಜ್ವಾಳದ ಹೋಗಂತಾರೆ. ಹೋಗಿ ನೋಡ್ತಾನೆ, ಮತ್ತು ಆ ಚೀಲವನ್ನು ಬೀಸ್ತಾನೆ, ಆ ಹೊಟ್ಟು ಹೋಗಿ ಏನಾಗಿರ್ತೈತಿ, ಜ್ವಾಳ ಆಗಿರ್ತೈತಿ. ಆ ಜ್ವಾಳವನ್ನು ತಗೊಂಬಂದು ಮಠಕ್ಕೆ ಕೊಡ್ತಾನೆ, ದಾಸೋಹಕ್ಕೆ ಮಾಡ್ತಾನೆ. ಅದಕ್ಕೆ ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿ ಹೋದ ಬುತ್ತಿ ಸರ್ವಜ್ಞ ಅನ್ನೋ ಹಾಗೆ ಭಾಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಪೂಜ್ಯರ ಆಯೋಜನೆ ಮಾಡಿದ್ದಾರೆ. ಹೇಳೋದು ಭಾಳ ಇದೆ. ಪೂಜ್ಯರ ನಾವು ಡವಳೇಶ್ವರ ಗ್ರಾಮದೊಳಗೆ ಪ್ರವಚನವನ್ನು ಹಚ್ಚಿದ್ವಿ. ಮರೆಗುದ್ದಿ ಅಜ್ಜರು, ನಾವು ನಮ್ಮ ಇಲ್ಲೆಲ್ಲ ಜಾಲಿಬೇರಿ ಈರಣ್ಣ, ವೆಂಕಣ್ಣ, ಇನ್ನೂ ಅನೇಕ ಜನ ಬಂದಿದ್ದಾರೆ. ಎಷ್ಟು ಸುಂದರವಾಗಿರ್ತಕ್ಕಂಥ ಪ್ರವಚನವನ್ನು ಮಾಡಿದಾರಂದರೆ ನೋಡ್ಬೇಕು. ಇವತ್ತು ಅಲ್ಲಿಂದ ಗ್ರಾಮದವರು ಬಂದಾರಂದರೆ ಅವ್ರ ಮೇಲಿಟ್ಟಿರ್ತಕ್ಕಂಥ ಅಭಿಮಾನ, ಅವ್ರ ಮೇಲಿಟ್ಟಿರ್ತಕ್ಕಂಥ ಗೌರವ, ಅವರಿಂದ ಈ ಪ್ರವಚನ ಅಷ್ಟೇ ಅಲ್ಲ, ಒಂದು ತಿಳ್ಕೋಬೇಕು, ನಾವು ಎಷ್ಟೋ ಕಡೆ ಹೋದರೆ ಮಾತುಗಳನ್ನು ಹೇಳ್ತೇವೆ, ಪ್ರವಚನವನ್ನು ಹೇಳ್ತೇವೆ, ಅಥವಾ ಆಶೀರ್ವಚನವನ್ನು ಹೇಳ್ತೇವೆ, ಹೇಳಿ ಮಠಕ್ಕೆ ಹೋಗ್ತೇವೆ ಅಷ್ಟೇ, ಹೇಳಿ ಮಠಕ್ಕೆ ಹೋಗ್ತೇವೆ. ಆದರೆ ಮಾತುಗಳೊಳಗೆ ಬರೀ ಮಾತಾಗಿ ಬರಬಾರ್ದು, ಅದು ಬದಲಾವಣೆ ಆಗಬೇಕು. ಆ ಬದಲಾವಣೆ ಆಗುವಂಥ ಕೆಲಸವನ್ನು ಯಾವ ಪೂಜಾರು ಮಾಡಿದಾರಂದರೆ ಅದು ನಿಮ್ಮ ಪೂಜಾರು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ನಾವೆಲ್ಲ ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಆ ನಿಟ್ಟಿನೊಳಗೆ ಭಾಳ ಸುಂದರವಾಗಿರ್ತಕ್ಕಂಥ ಪ್ರವಚನ ಮಾಡ್ತಾರೆ. ಅವರು ಹೃದಯ ಆಗಿದೆ, ಹೃದಯ ಶ್ರೀಮಂತಿಕೆ ಆಗಿದೆ, ಅವರಲ್ಲಿರ್ತಕ್ಕಂಥ ಭಾವನೆ ಆಗಿದೆ. ಅಷ್ಟೇ ಯಾಕ್ರಿ, ನಾವು ಡವಳೇಶ್ವರಕ್ಕೆ ಕರೆಸಿದ್ದೇವೆ. ಆನಂತರ ನಮ್ಮ ಹುಣಸಾಳ ಗ್ರಾಮದೊಳಗೆ ಅಂಬಿಗರ ಚೌಡಯ್ಯನ ಮೂರ್ತಿ ಅನಾವರಣ ಗುಡಿ ಉದ್ಘಾಟನಕ್ಕೆ ಪೂಜಾರನ್ನ ಕರೆಸಿದ್ದೇವೆ. ಅವರ ಹೃದಯ ಶ್ರೀಮಂತಿಕೆ ಅಂತದಿದೆ, ಯಾವುದಕ್ಕೂ ಆಡಂಬರ ಬೇಕಾಗಿಲ್ಲ, ಅವರು ಯಾವುದೂ ಆಡಂಬರವನ್ನು ಬಯಸೋದಿಲ್ಲ. ಬಸವಣ್ಣ ಒಂದು ಮಾತನ್ನು ಹೇಳ್ತಾನೆ ಭಾಳ ಸುಂದರವಾಗಿ, ಬ್ರಹ್ಮ ಪದವಿನೊಲ್ಯ, ವಿಷ್ಣು ಪದವಿನೊಲ್ಲೆನಯ್ಯ, ರುದ್ರ ಪದವಿನೊಲ್ಲೆನಯ್ಯ, ನಿಮ್ಮ ಕೂಡಲ ಸಂಗನ ಶರಣರ ಪಾದವನ್ನು ಅರ್ದಿಪ ಮಹಾಪದವಿಯನ್ನೇ ಕರುಣಿಸಯ್ಯ ಅನ್ನೋ ಹಾಗೆ ಇವತ್ತಿನ ದಿವಸ ಸಾತ್ವಿಕತೆಯಲ್ಲಿ ಸರಳತೆ ಇರತಕ್ಕಂಥ ಪೂಜಾರಿ ಯಾರು ಇದ್ರೆ ಅದು ಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಅಂತಕ್ಕಂಥ ಮಾತನ್ನ ಹೇಳ್ತಾ, ಯಾಕಂದರೆ ಟೈಮ್ ಭಾಳ ಆಗಿರೋದ್ರಿಂದ ಈ ಕಾರ್ಯಕ್ರಮ ಭಾಳ ಖುಷಿ ಆಗ್ತಿದೆ. ನನಗೆ ಹಂಗೈತಿ, ನಿಮಗಾಗೈತಿ ಇಲ್ಲ ಗೊತ್ತಿಲ್ಲ, ನನಗೆಷ್ಟು ಖುಷಿ ಆಗೈತೆ ಅಂದ್ರೆ ಒಂದು ಹಂಡೆ ಹಾಲು ಕುಡ್ದಷ್ಟು ನನಗೆ ಖುಷಿ ಆಗೈತಿ ಈ ಕಾರ್ಯಕ್ರಮವನ್ನು ನೋಡಿ. ಭಾಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಪೂಜ್ಯರ ಪರಿಶ್ರಮ ದೊಡ್ಡದಾಗಿರ್ತಕ್ಕಂಥವ್ರು, ಅವ್ರಿಗೆ ಸಹಕಾರ ಅಂತಕ್ಕಂಥದ್ದು.